ಎಣ್ಣೆ ಇಲ್ಲದ ತೈರ್ ವಡೆ, ಸೂಪರ್ ತೈರ್ ವಡೆ. ಇದನ್ನು ನೀವು ಮಾಡೋದು ಹೇಗೆ ಅಂತ ನೋಡಿ, ಮಾಡಿ ತಿಂದು ನೋಡಿದ್ರೇ ಗೊತ್ತಾಗೋದು. ಖಂಡಿತ ನೀವು ಮಾಡೇ ಮಾಡ್ತೀರಾ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದು ಉಂಡೆ ಕಾಳು ಹಾಕ್ಕೊಂಡಿದ್ದೀನಿ, ಸಿಪ್ಪೆ ಇಲ್ದಿರೋ ಉದ್ದಿನ ಕಾಳು. ಎರಡನೇ ಬಟ್ಲು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ನೆನೆಸ್ಕೊಳ್ತೀನಿ. 1.5 ಗಂಟೆ ನೆನಿಬೇಕಿದು. ಈಗ ಕಾಳೆಲ್ಲ ನೆಂದಿದೆ, ನೀರು ಬಗ್ಸಿದ್ದೀನಿ. ಇದನ್ನು ಗ್ರೈಂಡರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದೆರಡು ಚಮಚದಷ್ಟು ಉಪ್ಪು ಮೊದಲೇ ಹಾಕ್ಕೊಂಬಿಟ್ಟು ರುಬ್ಬೋದು ಒಳ್ಳೆಯದು. ಅದಕ್ಕೆ ತಗೊಂಡಿದ್ದೀನಿ. ಇದು ಹಸಿಮೆಣಸಿನ್ಕಾಯಿ, ಶುಂಠಿ ಹೆಚ್ಚಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊ. ಈಗ ಎಣ್ಣೆ ಕಾದಿದೆ. ಇದನ್ನು ಹೀಗೆ ಮಾಡಿಕೊಂಡು ಹೀಗೆ ಹೆಬ್ಬೆಡ್ಡಲ್ಲಿ ತೂತು ಮಾಡಿಕೊಂಡು ಹಾಕೋದು ಎಲ್ರಿಗೂ ಗೊತ್ತೇ ಇದೆ. ಆಗಿದೆ. ಈಗ ಇದನ್ನು ಸ್ವಲ್ಪ ಬೆಳ್ಳಗೆ ತೆಗ್ದಿದ್ದೀನಿ. ಇದನ್ನು ನೀರೊಳಗೆ ಹಾಕಬೇಕು. ತಟ್ಟೆಗೆ ಈ ಥರ ಸಂಡಿಗೆ ಥರ ಇಟ್ಕೊಳ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ. ಬೇಕಿದ್ದರೆ ಹೀಗೆ ಅಗಲಕ್ಕೆ ಇಟ್ಕೊಂಡ್ಬಿಟ್ಟು ನೀವು ಇದರಲ್ಲಿ ಈ ಥರ ರೌಂಡು ಕೂಡ ಮಾಡ್ಕೋಬಹುದು. ಈ ಥರ ಮಾಡಿ ಇಡ್ಲಿ ಬೇಯಿಸ್ಕೊತೀವಲ್ವ ಆವಿನಲ್ಲಿ, ಆ ಥರ ಬೇಯಿಸ್ಕೊಳ್ಳೋಣ ಅಂತ. ಹೆಂಚು ಕಾದಿದೆ, ಇದಕ್ಕೂ ಈ ಥರ ಮಾಡಿಕೊಂಡು ಪುಟ್ಟ ಪುಟ್ಟದಾಗಿ, ದೊಡ್ಡದಾಗಿ ಬೇಕಿದ್ರೂ ಮಾಡ್ಕೋಬೋದು. ನಾನು ಪುಟ್ಟದಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಈ ಥರನೇ ಮಾಡಿ ಸುಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಹಾಕಿದ್ರೆ ಸಾಕು. ಎಣ್ಣೆಲಿ ಕರೆದಿದ್ದಕ್ಕಿಂತ ಇದರಲ್ಲಿ ಎಣ್ಣೆ ಹಾಕಿದ್ರೂ ಕೂಡ ವ್ಯತ್ಯಾಸ ಬರುತ್ತೆ. ಇದು ತೊಂದರೆ ಆಗೋದಿಲ್ಲ ಎಣ್ಣೆ ಬೇಡ ಅನ್ನೋರಿಗೆ. ಡಯಟ್ ಮಾಡೋರ್ಗೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ನಾವು ತಿಂದಿಲ್ಲ ಅಂತ ಅನ್ನೋ ಕೆಲಸ ಇಲ್ಲ. ಮೇಲೇನೂ ಎಣ್ಣೆ ಹಾಕ್ಕೋಬಹುದು. ನೀವು ಇಷ್ಟು ಎಣ್ಣೆ ಹಾಕ್ಕೊಂಡ್ರು ಕೂಡ ಕರ್ದಿದ್ದ ಎಫೆಕ್ಟ್ಗಿಂತ ಇದು ಕಮ್ಮಿ ಎಫೆಕ್ಟ್ ಆಗುತ್ತೆ. ಎಣ್ಣೆ ಅಷ್ಟು ತಿಂದಂಗೆ ಲೆಕ್ಕಕ್ಕೂ ಬರಲ್ಲ. ಉರಿ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಈಗ. ಈ ಥರ ಬೇಕಿದ್ದರೆ ಮೇಲೇನೂ ಇಲ್ಲ ಇನ್ನೂ ಎಣ್ಣೆ ಹಾಕ್ಕೋಬಹುದು, ಇಲ್ಲಾಂದರೆ ಬಿಡಬಹುದು. ನೋಡಿ, ಈಗ ಒಲೆ ಆರಿಸಿದ್ದೀನಿ, ಸುಟ್ಟಿದ್ದಾಗಿದೆ. ನೋಡಿ, ಇದು ಹೀಗೆ ಒಳಗಡೆ ಕೂಡ ಸ್ಮೂತಾಗೇ ಇರುತ್ತೆ, ಗರಿ ಗರಿ ಇರುತ್ತೆ. ಒಲೆ ಆರಿಸಿದ್ಮೇಲೆ ಹಾಗೆ ಬಿಡಬಾರ್ದು ಅಷ್ಟೇ. ಇದನ್ನು ಕೂಡ ಒಂದನ್ನು ನಾನು ತೈರೊಡೆ ಮಾಡೋಕ್ಕೋಸ್ಕರ ನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ಹಾಗೆ ತಿನ್ನೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಆವಿಗೆ ಇಟ್ಕೊಂಡಿದ್ವಲ್ಲ ಅದು ಇದು. ಇದಕ್ಕೂ ಸೋಡಾ ಕೂಡ ಹಾಕಿಲ್ಲ, ಆದರೂ ಸ್ಮೂತಾಗಿದೆ. ನೋಡಿ, ಹೀಗೆ ಮುರಿದ್ರೆ ಸ್ಮೂತಾಗಿದೆ. ಇದನ್ನು ಕೂಡ ನೀರಲ್ಲಿ ಹಾಕ್ಕೊಳ್ಳೋಣ ನಾವು ಮೊಸರು ಹಾಕೋದಕ್ಕೋಸ್ಕರ. ಹೀಗೆ ಸ್ವಲ್ಪ ಹೊತ್ತು ನೀರಲ್ಲಿ ಬಿಟ್ಟು ತೆಗಿಯೋಣ.
ಇದು ಮೊಸರು, ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಮತ್ತು ಸ್ವಲ್ಪ ಸಕ್ಕರೆ. ಮೊಸರೆಷ್ಟು ಹುಳಿ ಇದೆ, ನಿಮ್ಮ ಟೇಸ್ಟ್ ಏನು ಅನ್ನೋದು ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ಕಡಿಬೇಕು. ಈಗ ಈ ಕಡ್ದಿರೋ ಮೊಸರನ್ನು ನಾವು ನೀರಲ್ಲಿ ಹಾಕಿ ತೆಗೆದಿದ್ವಲ್ಲ, ಈ ಸ್ವಲ್ಪ ಗರಿ ಕಮ್ಮಿಯಾಗಿ ಕರೆದಿರೋಂಥ ವಡೆಗಳನ್ನ, ಮತ್ತು ಇದು ಸುಟ್ಟಿರೋಂಥ ಆವಿಲಿಟ್ಟಿರೋಂಥ ವಡೆ ಇದು. ಇದಕ್ಕೂ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಹಾಕ್ಕೊಳ್ಳಿ. ಇದು ಸ್ವಲ್ಪ ಹೊತ್ತು ಹೀಗೆ ಊರ್ಕೋಬೇಕು. ನಾವು ಸರ್ವ್ ಮಾಡೋಕ್ಕಿಂತ ಸ್ವಲ್ಪ ಮೊದಲೇ ಇದನ್ನು ಮಾಡಿಟ್ಟರೆ ಚೆನ್ನಾಗಿ. ಇದರ ಮೇಲೆ ಹಸಿರು ಚಟ್ನಿ ಮತ್ತು ಮೀಠ ಸ್ವಲ್ಪ ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ, ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ಹಾಕ್ಕೊಳ್ತೀರಲ್ವ ಹಾಗೆ ಸ್ವಲ್ಪ ಮೆಣಸಿನ ಪುಡಿ. ಅದರಲ್ಲಿ ಉಪ್ಪು ಹಾಕಿದ್ದೀವಿ, ಸಿಹಿ ಹಾಕಿದ್ದೀವಿ. ಈಗ ಒಂದು ಸ್ವಲ್ಪ ಮೆಣಸಿನ ಪುಡಿ. ವಡೆನಲ್ಲಿ ತುಂಬ ಏನು ಖಾರ ಇರಲ್ಲ, ಅಷ್ಟು ಹಾಕಿ ಅದ್ರ ಮೇಲೆ ತುರಿದಿರೋ ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಮಾಮೂಲಾಗಿ ಬೂಂದಿ ಹಾಕ್ಕೊಳ್ತಾರಲ್ವ, ಅಥವಾ ಸಣ್ಣ ಓಂ ಪುಡಿ ಅಂತ ಹೇಳ್ತಾರಲ್ವ, ಅದನ್ನು ಹಾಕ್ಕೊಳ್ತಾರೆ. ಆದರೆ ಈ ಎಣ್ಣೆ ಇಲ್ಲದೆ ಇರೋದನ್ನು ಮಾಡಿದ್ಮೇಲೆ ಇದಕ್ಕೆ ಎಣ್ಣೆ ಇರೋದು ಯಾಕೆ ಹಾಕ್ಕೋಬೇಕು ಅಲ್ವಾ? ಅದಕ್ಕೆ ನಾನೇನು ಮಾಡಿದ್ದೀನಿ, ಈಗ ಇದು ರಾಗಿ ಸಂಡಿಗೆ ಇತ್ತು, ಇದು ಓವನಲ್ಲಿ ನಾನು ಸುಟ್ಟಿದ್ದೀನಿ, ಕರ್ದಿರೋದಲ್ಲ, ಅದಕ್ಕೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಪೂರ್ತಿ ಎಣ್ಣೆ ಬೇಡ ಅನ್ನೋರಿಗೆ, ಡಯಟ್ ಮಾಡೋರಿಗೆ, ಇಷ್ಟಪಟ್ಟು ಹೊಟ್ಟೆ ತುಂಬ ಬೇಕಿದ್ದರೂ ತಿನ್ನಬಹುದು ಅನ್ನೋಂಥ ತಿಂಡಿ. ಒಂದು ಸ್ವಲ್ಪನೂ ಯೋಚನೆ ಮಾಡೋ ಕೆಲಸ ಇಲ್ಲ. ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ಈಗ. ಈಗ ಹರ ಚಟ್ನಿ ಮತ್ತು ಮೀಠ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಇನ್ನು ಸ್ವಲ್ಪ ಮೊಸರನ್ನ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಿಡಿಸುತ್ತೆ ಅನಿಸುತ್ತೆ. ಮತ್ತು ಖಾರದ ಪುಡಿ, ಚಾಟ್ ಮಸಾಲ ಬೇಕಿದ್ದರೂ ಕೂಡ ಹಾಕ್ಕೋಬಹುದು. ಇದು ನೋಡೋಕ್ಕೆ ತುಂಬ ಆಕರ್ಷಕವಾಗಿರುತ್ತೆ. ಇದು ಕರೆದಿದ್ದೆಲ್ಲರೂ ತಿನ್ನೋಕ್ಕಾಗಲ್ವಲ್ಲ ಅಂಥೇಳಿ ನಾನು ಕರಿದಲ್ಲೇ ಸುಟ್ಟಿದ್ದು ಮತ್ತು ಆವಿಲಿಟ್ಟಿದ್ದು ತೋರಿಸಿದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ, ರುಚಿನಲ್ಲಿ ಏನು ವ್ಯತ್ಯಾಸ ಇರಲ್ಲ. ನಿಜವಾಗ್ಲೂ ಕರಿದಿದ್ದು ಬೇಡ, ಎಣ್ಣೆದು ಬೇಡ, ಡಯಟ್ ಮಾಡ್ತೀವಿ ಅನ್ನೋರು ಖಂಡಿತ ಅದನ್ನು ತಿನ್ನಲೇಬೇಕು. ಸರಿ ರುಚಿ ನೋಡಿದವರು ಖಂಡಿತ ಅದನ್ನೇ ಮಾಡಿಸ್ಕೊಳ್ತಾರೆ ಅಂತ ನನಗೆ ಗೊತ್ತು. ಇದನ್ನು ಉತ್ತರ ಭಾರತದಲ್ಲಿ ತಣ್ಣಗಿರೋ ಮೊಸರನ್ನ ಅವಾಗ ತಾನೇ ಹಾಕ್ಕೊಂಡು ತಣ್ಣಗಿರೋ ಹಂಗೆ ಬೇಸಿಗೆಯಲ್ಲಿ ತಿಂತಾರೆ. ಚಳಿಗಾಲದಲ್ಲಿ ಜಾಸ್ತಿ ತಣ್ಣಗಿಲ್ಲದೆ ಇರೋಂಗೆ ತಿನ್ಬೋದು. ಅದರಿಂದ ಆರೋಗ್ಯಕ್ಕೂ ಒಳ್ಳೆಯದು, ತಂಪು ಅನ್ನೋದಕ್ಕೂ ಒಳ್ಳೆಯದು, ತಣ್ಣಗಿರುತ್ತೆ ಅಂತ ಕೂಡ ಎಂಜಾಯ್ ಮಾಡ್ಬೋದು. ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಈ ಮಿಕ್ಸರು ಅಥವಾ ಬೂಂದಿ ಏನಾದರೂ ಹಾಕ್ಕೊಳ್ಳೋದು ಗೊತ್ತೇ ಇದೆ ಅಲ್ವಾ? ಇದು ಮಾತ್ರ ಎಲ್ರಿಗೂ ಗೊತ್ತಿದೆ. ಆದರೆ ದಯವಿಟ್ಟು ನೀವು ಬೇಯಿಸಿದ್ದನ್ನು ಮತ್ತು ಆವಿಗೆ ಸುಟ್ಟಿದ್ದನ್ನು ಖಂಡಿತ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದಗಳು.